ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಆರೋಗ್ಯ ಮತ್ತು ಕುಟುಂಬ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದಂತಹ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನ ಕಾರ್ಯಕ್ರಮಕ್ಕೆ ನ್ಯಾಯಮೂರ್ತಿ ರಾಜೇಶ್ ಎನ್ ಹೊಸಮನಿ ಬಳ್ಳಾರಿಯಲ್ಲಿಂದು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು.
ಮಗು ಬೆಳೀಲಿ ಅಂತೇಳಿ ಆಶಿಸ್ ಮಗುವಿನ ಪೋಷಕರು ಸಹಿ ಮಾಡ್ತಾ
ದೊರೆಯುವಂತೆ ನೋಡಿಕೊಳ್ಳುವ ಮೂಲಕ ಅವಳನ್ನು ಈ ದೇಶದ ಶಕ್ತಿಶಾಲಿ ಹಾಗೂ ಸಮಾನ ಅಧಿಕಾರ.
ವೇದಿಕೆಯ ಅತಿ.
ಈ ವೇಳೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಯಲ್ಲಾ ರಮೇಶ್ ಬಾಬು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಎಂ ರಾಮಕೃಷ್ಣ ನಾಯಕ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಉಮಾದೇವಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿ ಸವಿತಾ, ಬಳ್ಳಾರಿ ನಗರ ಮತ್ತು ಗ್ರಾಮಾಂತರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮೋಹನ್ ಕುಮಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದು ಕೂಡ ಅಷ್ಟೇ ಪ್ರಮಾಣ.
ಬಳಿಕ ನ್ಯಾಯಾಧೀಶರಾದ ರಾಜೇಶ್ ಎನ್ ಹೊಸಮನಿ, ದೇಶದ ರಾಷ್ಟ್ರಪತಿ ಹುದ್ದೆ ಸೇರಿದಂತೆ ಹಲವು ಹುದ್ದೆಗಳಲ್ಲಿ ಮಹಿಳೆಯರು ಸೇವೆ ಸಲ್ಲಿಸುತ್ತಿದ್ದಾರೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲೂ ಮಹಿಳೆಯರು ಪ್ರಮುಖ ಪಾತ್ರ ವಹಿಸಿದ್ದರು. ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಸಮಾನತೆ, ಮೂಲಸೌಕರ್ಯ ಒದಗಿಸಿಕೊಡುವುದು ನಮ್ಮೆಲ್ಲರ ಕರ್ತವ್ಯ ಎಂದು ತಿಳಿಸಿದರು.
ಇನ್ನೂ ಕೂಡ ನಾವು ಹೆಚ್ಚಿನ ಪ್ರಯತ್ನವನ್ನು ಮಾಡಲೇಬೇಕು. ಯಾಕಂದರೆ ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಹೆಣ್ಣು ಮಗುವನ್ನು ನಾವು ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸೋದು.
ಎಂ ರಾಮಕೃಷ್ಣ ನಾಯಕ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಮಹತ್ವದ ಬಗ್ಗೆ ತಿಳಿಸಿದರು.
ಸೆಕ್ಸ್ ರೇಷಿಯೋ ಏನಿದೆಲ್ಲ ಲಿಂಗಾನುಪಾತ ಮಕ್ಕಳದ್ದು ಕಡಿಮೆ ಇದೆ. ಅದೇ 2018ರಲ್ಲಿ ಬಂದಾಗ 929. ಅಂದ್ರೆ ಉದ್ದೇಶ ಅಂದ್ರೆ ನಮ್ದು ಇದು ಬೇಟಿ ಬಚಾವ್ ಬೇಟಿ ಪಡಾವೋ ಉದ್ದೇಶ ಅಂದ್ರೆ ಪ್ರತಿಯೊಂದು ಹೆಣ್ಣು ಮಗು ಒಂದು ತ್ರೈಮಾಸಿಕದಲ್ಲಿ 2% ಏನಿದೆಯಲ್ಲ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗ್ಬೇಕಂತ, 1% ಅಪೌಷ್ಟಿಕತೆ ಕಡಿಮೆ ಮಾಡ್ಬೇಕಂತ ಈ ಒಂದು ಉದ್ದೇಶ ಇಟ್ಕೊಂಡು ಭಾರತ ಸರ್ಕಾರ ಆ ಲಿಂಗಾನುಪಾತದಲ್ಲಿ ಶಿಕ್ಷಣದಲ್ಲಿ ಇದೆಲ್ಲ ಕೂಡ ಒಂದು ಹೆಣ್ಣು ಮಕ್ಕಳನ್ನ ಮುಂಚೂಣಿ ತರಬೇಕಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ.
ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಎನ್ ಬಸರೆಡ್ಡಿ ಮಹಿಳಾ ಸಬಲೀಕರಣದಿಂದ ದೇಶದ ಉನ್ನತಿ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಇವತ್ತು ನಮ್ಮ ಸೊಸೈಟಿನಲ್ಲಿ ಡಾಮಿನೆಂಟ್ ಯಾರಿದ್ದಾರೆ? ಮನೆಯಲ್ಲಾಗಲಿ, ನೀವು ನೋಡಿ ಎಲ್ಲೇ ಆಗಲಿ ಮ್ಯಾಕ್ಸಿಮಮ್ ಗಂಡಸರು ಡಾಮಿನೆಂಟ್ ಇರೋದು. ಅದು ಯಾವಾಗ ಈಗ ಬರ್ತಾ ಬರ್ತಾ ಕಡಿಮೆ ಆಗ್ತದೆ. Nowadays the dominance is taking up by the women. Why? See, earlier it was physically and socio economically ಗಂಡಸರು ಸ್ಟ್ರಾಂಗ್ ಆಗಿದ್ರು. ಇವತ್ತು ಫಿಸಿಕಲಿ ಮಾತ್ರ ಇರ್ಬೋದು, socially, economically they are also equal in.